ಚಿಕ್ಕಮಣ್ಣೂರು ಗ್ರಾಮದಲ್ಲಿ ಎನ್ಎಸ್ಎಸ್ ಶಿಬಿರದ ಉದ್ಘಾಟನಾ ಸಮಾರಂಭ. ರೋಣ ನಗರದ ಪ್ರತಿಷ್ಠೆ ಹೊಂದಿರುವ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ರೋಣ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ಅಡಿಯಲ್ಲಿ ವಾರ್ಷಿಕ ವಿಶೇಷ ಶಿಬಿರವನ್ನು ದತ್ತು ಗ್ರಾಮವಾಗಿರುವ ಚಿಕ್ಕಮಣ್ಣೂರಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸಂದರ್ಭದಲ್ಲಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಸಸಿಗೆ ನೀರುಣಿಸುವ ಮೂಲಕ ವೇದಿಕೆಯ ಮಹನೀಯರಿಂದ ಕಾರ್ಯಕ್ರಮ ಉದ್ಘಾಟನೆಯಾಯಿತು. ಸಂದರ್ಭದಲ್ಲಿ ಶಿಬಿರವನ್ನು ಉದ್ದೇಶಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ದೇಮು ರೇವಣಸಿದ್ದಯ್ಯ ಹಿರೇಮಠ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿಬಿ ಪೊಲೀಸ್ ಪಾಟೀಲ್ ಅವರು ಕೂಡ ರಾಷ್ಟ್ರೀಯ ಸೇವಾ ಯೋಜನೆ ಎನ್ನುವುದು ಭಾರತ ಸರ್ಕಾರದಿಂದ ಪ್ರಾಯೋಜಿತವಾದ ಸಾರ್ವಜನಿಕ ಸೇವಾ ಸಂಸ್ಥೆ, ಇದರ ಕುರಿತು ತುಂಬಾ ವಿಸ್ತಾರವಾಗಿ ಮಾತನಾಡಿದರು. ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ದಂಡಿನ ಸ್ಥಾನಿಕ ಮುಖ್ಯಸ್ಥರು ಕೆಎಸ್ಎಸ್ ಕಾಲೇಜು ರೋಣ ಶ್ರೀಮತಿ ಮಂಜುಳಾಬ ಪಾಟೀಲ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಚಿಕ್ಕಮಣ್ಣೂರು, ಶ್ರೀಮತಿ ಶಾಂತವ್ವ ಭರಮಗೌಡ ಉಪಾಧ್ಯಕ್ಷ ಗ್ರಾಮ ಪಂಚಾಯತ್ ಚಿಕ್ಕಮಣ್ಣೂರು, ಶ್ರೀಮತಿ ಶಾಂತಪ್ಪ ರಾಮಪ್ಪ ಹಿರೇಮಣ್ಣೂರು ಸದಸ್ಯರು ಗ್ರಾಮ ಪಂಚಾಯತ್ ಚಿಕ್ಕಮಣ್ಣೂರು, ಶ್ರೀ ಚಂದ್ರಶೇಖರ್ ಮಾದ್ರ ಸದಸ್ಯರು ಗ್ರಾಮ ಪಂಚಾಯತ್ ಚಿಕ್ಕಮಣ್ಣೂರು, ಶ್ರೀ ಎಸ್ ಜಿ ಹಿರೇಮಠ ಮುಖ್ಯೋಪಾಧ್ಯಾಯರು HPS Chikmanur, Mahesh Gowda B Patil ಅಧ್ಯಕ್ಷರು NDMC, Ramesh she ಪಟ್ಟಣದ ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀಮತಿ ಎಚ್ ನಾಯ್ಕರ್ ಪ್ರಾಚಾರ್ಯರು ಪದವಿ ಪೂರ್ವ ಮಹಾವಿದ್ಯಾಲಯ ರೋಣ ಹಾಗೂ ಸಿಬಿ ಪೊಲೀಸ್ ಪಾಟೀಲ್ ಪ್ರಾಚಾರ್ಯರು ಕೆಎಸ್ಎಸ್ ಮಹಾವಿದ್ಯಾಲಯ ರೋಣ, ರಶೀದ ಹುಣಸಿಮರದ ಪಿಡಿಒ ಚಿಕ್ಕಮಣ್ಣೂರು, ವಿಠಲ್ ಅಬಿಗೇರಿ ಕಾರ್ಯದರ್ಶಿ ಚಿಕ್ಕಮಣ್ಣೂರು ಹಾಗೂ ಊರಿನ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮಹನೀಯರನ್ನ ಉಪನ್ಯಾಸಕರಾದ ಕೆಕೆ ಮಲ್ಲಪ್ಪ ಕಲ್ಲಪ್ಪ ಅವರು ಸ್ವಾಗತಿಸಿದರು. ಕೊನೆಯದಾಗಿ ಡಾಕ್ಟರ್ ಎಸ್ ಆರ್ ನದಾಫ್ ಅವರು ವಂದನಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಉಪನ್ಯಾಸಕರಾದ ಎಸ್ ಬಿ ಸಂಕನಗೌಡರವರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.
ಭ್ರಾತೃತ್ವ ಬೆಳೆಸಿ ಎಲ್ಲರಲ್ಲೂ ನಾವು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ. ಒಬ್ಬರಿಗೊಬ್ಬರು ಕಲಿಸುವ ಧೋರಣೆ, ಒಬ್ಬೊಬ್ಬರೊಂದೊಂದು ಗಿಡ ಬೆಳೆಸುವ ಪ್ರೇರಣೆ, ಮಿತ ಸಂತತಿ ಹಿತ ನುಡಿಯ ನುಡಿಯೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ. ಪರಿಸರ ಅಭಿವೃದ್ಧಿ ಮಾಡುತ್ತಾ ಸಾಗೋಣ, ಜೈವಿಕ ಅನಿಲಯಂತ್ರ ಪ್ರಚಾರಗೊಳಿಸೋಣ, ಹೊಗೆರಹಿತ ವಲಯಗಳನ್ನು ನಿರ್ಮಾಣ ಮಾಡಿ ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ. ಜಾತಿ ಮತಗಳ ಭೇದವ ಮರೆತು ಸದ್ಭಾವದಿಂದ ಎಲ್ಲರಲ್ಲೂ ಬೆರೆತು ದ್ವೇಷ ಅಸೂಯೆ ಮನದಿಂದ ಕಳೆದು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ, ಸಹಕಾರ ಸೌಹಾರ್ದ ಬೆಳೆಸೋಣ.
ಗ್ರಾಮದ ಎಲ್ಲ ಯುವಕರು ಆಗಿರ್ಬೋದು, ಅದೇ ರೀತಿ ಈ ಒಂದು ಊರಿನ ಪ್ರಮುಖರು ಇದಕ್ಕೆ ಸಹಕಾರ ಅತಿ ಮುಖ್ಯವಾಗಿರ್ತೈತಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಚಿಕ್ಕಮಣ್ಣೂರು ಗ್ರಾಮದ ಹಿರಿಯರು ಅತ್ಯಂತ ಉತ್ಸಾಹಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಮಗೆ ಅತ್ಯಂತ ಸಹಾಯನ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ನಮ್ಮೂರ ಆರಾಧ್ಯ ದೇವರಾದ ಶ್ರೀ ಸಂಗಮನಾಥನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಶ್ರೀ ಶರಣಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರೋಣ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವತಿಯಿಂದ ಚಿಕ್ಕಮಣ್ಣೂರು ಗ್ರಾಮದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ದಿನದ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂತಹ ಶ್ರೀ ವೇದಮೂರ್ತಿ ರೇವಣಸಿದ್ದಯ್ಯ ಹಿರೇಮಠ ಸರ್ ಅವರಿಗೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ, ನಮ್ಮ ಉಪನ್ಯಾಸಕ ವೃಂದದ ಪರವಾಗಿ ಹಾಗೂ ಎಲ್ಲ ನನ್ನ ಶಿಬಿರಾರ್ಥಿಗಳ ಪರವಾಗಿ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಅದೇ ತರನಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಮಹಾವಿದ್ಯಾಲಯದ ಸ್ಥಾನಿಕ ಮುಖ್ಯಸ್ಥರಾದ ಶ್ರೀ ಅಭಿ ಧನ್ಯನ್ ಸರ್ ಅವರಿಗೆ ಹಾಗೂ ಶಾಲಾ ಆಡಳಿತ ಮಂಡಳಿಯ ಸರ್ವ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯ ಮಂಡಳಿಯವರಿಗೆ ಹಾಗೂ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೆ ಹಾಗೂ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ, ಯುವಕ ಮಿತ್ರರಿಗೆ, ಸ್ನೇಹ ಬಳಗಕ್ಕೆ ಹಾಗೂ ಎಲ್ಲ ನನ್ನ ಮಹಾವಿದ್ಯಾಲಯದ ಉಪನ್ಯಾಸಕ ವೃಂದದವರಿಗೆ ಹಾಗೂ ನನ್ನ ಎಲ್ಲ ಶಿಬಿರಾರ್ಥಿಗಳಿಗೂ ಕೂಡ ನಮ್ಮ ಮಹಾವಿದ್ಯಾಲಯದ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ವಂದನೆ ಅಭಿನಂದನೆಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪೂರ್ಣ ವಿವರಣೆ ನೀಡ್ತೀನಿ.
ಮಾರ್ಗದರ್ಶನವನ್ನು ನೀಡುತ್ತಾ ಅಲ್ಲಿರ್ತಕ್ಕಂಥ ಸಂಯೋಜಕರಾತು, ಆಮೇಲೆ NSS ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಎಲ್ಲರೂ ಆ ಒಂದು NSS ಏನು ಕಾರ್ಯಕ್ರಮ ಕೈಗೊಳ್ತೈತಿ, ಅದರಿಂದ ಏನು ಲಾಭ ಅಂತಕ್ಕಂಥ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. NSS ಆ ಒಂದು ಘಟಕದಲ್ಲಿ ಸೇರುವುದರಿಂದ ಸಾಮಾನ್ಯವಾಗಿ ಯುವಕರಿಗೆ ಒಂದು ಏನಾಗ್ತೈತಿ, ರಾಷ್ಟ್ರೀಯತೆಯ ಭಾವನೆಯನ್ನು ಮೂಡಿಸ್ತಾ ಇದೆ, ಸ್ವಚ್ಛತೆಯ ಭಾವನೆಯನ್ನು ಮೂಡಿಸ್ತಾ ಇದೆ. ನಮ್ಮ ಒಂದು ಜೀವನದಲ್ಲಿ ಶಿಸ್ತನ್ನು ತರಲಿಕ್ಕೆ ಇದು ಸಹಾಯಕವಾಗಿದೆ. ಜೀವನದಲ್ಲಿ ಮುಂದೆ ಬರ್ತಕ್ಕಂಥ ಎಲ್ಲ ಆಗುಗಳನ್ನು ಯಾವ ರೀತಿ ನಾವು ಎದುರಿಸ್ಬೇಕಂತಕ್ಕಂಥ ಭಾವನೆಯನ್ನು ಈ ಒಂದು NSS ಘಟಕ ಕಲಿಸ್ತಾ ಇದೆ. ಆಮೇಲೆ ಇವತ್ತಿನ ದಿನದೊಳಗೆ ಇದೊಂದು ನೋಡ್ರಿ, ನಶೆ ಮುಕ್ತ ಅಂತಕ್ಕಂಥದ್ದು ಏನಾಗಿದೆ, ಸಾಮಾನ್ಯವಾಗಿ ಎಲ್ಲ ಇವತ್ತಿನ ಯುವಕರು ದಾರಿ ತಪ್ಪತಕ್ಕಂಥ ವಿಚಾರಗಳು ಸಾಕಷ್ಟು ಇವತ್ತು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ.
ನಶೆ ಅಂತಕ್ಕಂಥದ್ದಂದರೆ ಯಾವುದೇ ಆಗಿರ್ಬೋದು, ಮಾದಕ ವಸ್ತುಗಳನ್ನು ತೆಗೆದುಕೊಳ್ತಕ್ಕಂಥ ಆಗಿರ್ಬೋದು, ಮಾನಸಿಕವಾಗಿ ವ್ಯಕ್ತಿ ತನ್ನ ಕೆಲವೊಂದಿಷ್ಟು ಅಹಂಭಾವನೆಯಿಂದ ಇರ್ತಕ್ಕಂಥದ್ದಾಗಿರ್ಬೋದು, ಅವುಗಳಿಂದ ನಾವು ಯಾವ ರೀತಿ ಮುಕ್ತರಾಗಬೇಕು ಅಂತಕ್ಕಂಥ ವಿಚಾರಗಳು ಇಲ್ಲಿ ಪ್ರಾಸ್ತಾವಿಕವಾಗಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಈ ಒಂದು ಎನ್‌ಎಸ್‌ಎಸ್ ಕಾರ್ಯಕ್ರಮದ ಮುಖಾಂತರ ತಮಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ, ಯಾವ ರೀತಿ ನಾವು ಭವಿಷ್ಯದಲ್ಲಿ ನಮ್ಮ ಜೀವನ ರೂಪಿಸ್ಕೊಳ್ಬೇಕಂತಕ್ಕಂಥ ವಿಚಾರ. ಮಾದಕ ವ್ಯಸನಿಯಾಗಿ ಜೀವನವನ್ನು ವ್ಯರ್ಥ ಮಾಡಿ ನಾವು ಜೀವನವನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಅದರಿಂದ ಯಾವ ರೀತಿ ನಾವು ವಿಮುಕ್ತಿ ಹೊಂದಿ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ವಿಚಾರವನ್ನು ಇಲ್ಲಿ ಮುಖ್ಯವಾಗಿ ನಾವು ಕಲಿತಾ ಇದ್ದೇವೆ. ದಯವಿಟ್ಟು ಯುವಕರು ಏನು ಮಾಡಬೇಕು ಅಂದ್ರೆ ಆ ವಿಚಾರವಾಗಿ ತಮ್ಮ ಜೀವನವನ್ನು ರೂಪಿಸಿಕೊಂಡು ಮುಂದಿನ ಭವಿಷ್ಯವನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಬೇಕಂತಕ್ಕಂಥ ವಿಚಾರವನ್ನು ಹೇಳಲಿಕ್ಕೆ ಸಲಹೆ ಕೊಡ್ತಾ ಇದ್ದೇನೆ. ಆನಂತರ ಜೀವನದಲ್ಲಿ ಶಿಸ್ತು ಮತ್ತು ಯಾವ ರೀತಿ ನಾವು ನಾಲ್ಕು ಜನರೊಳಗೆ ಬೆರಿಬೇಕು ಅಂತಕ್ಕಂಥದ್ದು ಈ ಎನ್‌ಎಸ್‌ಎಸ್ ಕಾರ್ಯಕ್ರಮ ನಮ್ಗೆ ಕಲಿಸಿಕೊಡ್ತಾ ಇದೆ.
ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು ಪದನಿಸ ಪರಿಮಳ ಪುಷ್ಪಗಳು. ಮಾತೃಮನದ ನಿಮ್ಮಗಾನ ಗುಡಿಯ ತುಂಬ ನಿಗಮ ಸುಗಮ ದಪ ಮಗ ನಿಗಮ ಪದ ಮಗ ಹೊನಲು. ಪಂಚಮ ಕೋಗಿಲೆ ಪಂಚಾಕ್ಷರಿ ನೀವು ಪದನಿಸ ಪರಿಮಳ ಪುಷ್ಪಗಳು. ಮಾತೃಮನದ ನಿಮ್ಮಗಾನ ಗುಡಿಯ ತುಂಬ ನಿಗಮ ಸುಗಮ ದಪ ಮಗ ನಿಗಮ ಪದ ಪಮಗ ಹೊನಲು. ಸ್ವರ ಋಷಿ ವರ ಋಷಿ ಕಲೆಗಳ ಕಡಲೆ ಅಂದರ ಬದುಕಿನ ಬೆಳಕಿನ ಮುಗಿಲೆ ಗಾನ ಯೋಗಿ ಗುರುವೇ ದೀನ ಕಲ್ಪ ತರುವೆ ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಪಾಮರ ಪ್ರೇಮದ ಸೇತುವೆ ಪದ.